ಪವನಶಕ್ತಿ ಕೈಗಾರಿಕಾ ಘಟಕ ಗ್ರಾಂಡ್ ಓಪನಿಂಗ್, ಉದ್ಯೋಗ ನಿರ್ವಹಣೆಗೆ ಕೈಗಾರಿಕಾ ಘಟಕಗಳು ಅತ್ಯಗತ್ಯ, ಶಾಸಕ ಎನ್ವೈ ಗೋಪಾಲಕೃಷ್ಣ ಸ್ಪಷ್ಟನೆ. ಎಸ್ ವೀಕ್ಷಕರ, ದಿನಾಂಕ 23-6-2025ರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ಪವನಶಕ್ತಿ ಕೈಗಾರಿಕಾ ಘಟಕವನ್ನು ಉದ್ಘಾಟಿಸಿ ಮಾತನಾಡಿ, ಪವನಶಕ್ತಿ ಕೈಗಾರಿಕಾ ಘಟಕ ಈ ಭಾಗದ ನಿರುದ್ಯೋಗಿ ವಿದ್ಯಾವಂತರ ಬಹುದಿನಗಳ ಕನಸು ನನಸಾಗಿದ್ದು, ಟೂಲ್ ಫ್ಯಾಬ್ ಪವನಶಕ್ತಿ ತಯಾರಿಕಾ ಘಟಕ ನನಸುಗೊಳಿಸಿದೆ ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಹರ್ಷ ವ್ಯಕ್ತಪಡಿಸಿದರು. ತಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣಕುಪ್ಪೆ ಗ್ರಾಮದ ಬಳಿ ನಿರ್ಮಾಣವಾದ ಪವನಶಕ್ತಿ ತಯಾರಿಕಾ ಘಟಕವನ್ನು ಉದ್ಘಾಟಿಸಿ ಅವರು ಮುಂದುವರೆದು ಮಾತನಾಡುತ್ತಾ, ನನ್ನ 30 ವರ್ಷದ ರಾಜಕೀಯ ಜೀವನದಲ್ಲಿ ಇಂತಹ ಕಾರ್ಯಕ್ರಮ ಇದೇ ಮೊದಲ ಬಾರಿಗೆ ಎಂದು ಶಾಸಕರು ಹೆಮ್ಮೆಯಿಂದ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಟೂಲ್ ಫ್ಯಾಬ್ ಸಂಸ್ಥೆಯ ಚೇರ್ಮನ್ ಚೌಹಾಣ್ ವಾಸುದೇವರಾವ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಮದನ ಮೋಹನ್, ಹರ್ಷವರ್ಧನ್, ಸುಧೀರ್ ಕುಮಾರ್, ಮುಖಂಡರಾದ ಕುಮಾರ್ ಗೌಡ ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮೊಳಕಾಲ್ಮೂರು ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಮ್ಮೊಂದಿಗೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎನ್.ವೈ. ಗೋಪಾಲಕೃಷ್ಣ, ಜನಪ್ರಿಯ ಶಾಸಕರು, ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ, ಹಿರಿಯ ರಾಜಕಾರಣಿಗಳು ಹಾಗೆಯೇ ಹಿರಿಯ ನಾಯಕರು ನಮ್ಮೊಂದಿಗೆ ಶ್ರೀ ಎನ್.ವೈ. ಗೋಪಾಲಕೃಷ್ಣ ಅವರು. ಹಾಗೆಯೇ ನಮ್ಮ ಈ ಸಮಾರಂಭದಲ್ಲಿ Shri Vasudevarao, chairman, tool fab group. ಎಲ್ಲರೂ ಸಹ ಜ್ಯೋತಿಯನ್ನ ಪ್ರಜ್ವಲಿಸಿ.
ನಂಬಿಕೆ ಪಾತ್ರ ಆಗಬೇಕು ಅಂತ ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಟೂಲ್ ಫ್ಯಾಬ್ ಕಂಪನಿ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಏನಿದೆ ಇವ್ರದ್ದು, ನಾನು ಕೂಡ ಒಬ್ಬ ಫ್ಯಾಮಿಲಿ ಮೆಂಬರ್ ಅಂತ ತಿಳ್ಕೊಳ್ಳಿ. But don't think <laughs> I will become the shareholder of this company. I don't expect also even pie from you all. Free service, honorary dedication. ಹೀಗಾಗಿ ಅವ್ರಿಗೇನೇ ಸಮಸ್ಯೆಗಳು ಬಂದರೂ ಕೂಡ ನಾನು ಇರ್ತೇನೆ. I will be here to help them also. ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ಏನು ಹೆಸಿಟೇಟ್ ಮಾಡಬೇಕಾಗಿಲ್ಲ. ನೀವು ಬನ್ನಿ, ನಾವೆಲ್ಲ ಜೊತೆಗಿರ್ತೀವಿ. ನೀವು ಕೂಡ ಧೈರ್ಯಶಾಲಿಗಳೇ, ಧೈರ್ಯ ಕೂಡ ಈ ಭಾಗದಲ್ಲಿ. I know how many problem you have already come across and face the sequence of problems also, the day to day, whatever the problem that you have faced, I know that also. But ಬಿಗಿನಿಂಗ್ನಲ್ಲೇ ಆ ರೀತಿ ಪ್ರಾಬ್ಲಮ್ ಆಗಿತ್ತು, ಎಲ್ಲ ಕೊಟ್ಟು ಮನೆ ಕಟ್ಟಿ ನೋಡು, ಒಂದು ಮನೆ ನೋಡಿ, ಮದುವೆ ಮಾಡಿ ನೋಡಿ ಅಂತ ಹೇಳಿದ್ರೆ ಅಷ್ಟಕ್ಕೆ ಎಷ್ಟು ಸಮಸ್ಯೆಗಳಾಗಿರುತ್ತೆ ಅಂತ ದೊಡ್ಡ ಫ್ಯಾಕ್ಟ್ರಿ ಕಟ್ಟಬೇಕಂದ್ರೆ ಇವೆಲ್ಲನೂ ಸಮಸ್ಯೆಗಳೇ ಇವೆಲ್ಲ. ನಾನು ನಿಮ್ಮೆಲ್ಲರಿಗೂ ಹೇಳೋದಕ್ಕೆ ನಾನು ದೊಡ್ಡ ರಾಜಕಾರಣಿ ಅಲ್ಲ, ನಾನು MLA ಆಗಿ ಉಳಿದಿದ್ದೀನಿ. ಜನಗಳ ಆಶೀರ್ವಾದ, ಬಳ್ಳಾರಿ ಜಿಲ್ಲೆ ಆಶೀರ್ವಾದ ನನ್ನ ಮೇಲಿದೆ, ವಿಜಯನಗರ ಜಿಲ್ಲೆ ಆಶೀರ್ವಾದ ಜನದ ನನ್ನ ಮೇಲಿದೆ. ಅದೇ ರೀತಿಯಲ್ಲಿ ನಾನು ಹುಟ್ಟೂರು ಮೊಳಕಾಲ್ಮೂರು, ಪಕ್ಕದಲ್ಲಿರ್ತಕ್ಕಂಥ ಗ್ರಾಮ, ಇಲ್ಲೆಲ್ಲರ ಆಶೀರ್ವಾದ ಬಲದೊಂದಿಗೆ ನಾನು ರಾಜಕಾರಣಿಗೆ ನಿಂತಿದ್ದೇನೆ. ಇವತ್ತುವರೆಗೆ ಯಾರ ಡೋರ್ಗೆ ಹೋಗಿ ನಾನು ಮಂತ್ರಿ ಮಾಡ್ರಿ ಅಂತ ನಾನು ಎಲ್ಲಿ ಕೇಳಲಿಲ್ಲ. ನನಗಿಂತ ಭಾಳ ಜೂನಿಯರ್ಸ್ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಆಗಿರೋರೆಲ್ಲ MA ಮಿನಿಸ್ಟ್ರುಗಳಾಗೋದ್ರು, ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ಹೋದರು. ನಮ್ಮ ಹುಡುಗರೆಲ್ಲ ಬಂದು ಹೇಳ್ತಾರೆ, ಸ್ಟ್ರೈಕ್ ಮಾಡೋಣ, ಗಲಾಟೆ ಮಾಡೋಣ, ಅವ್ರ ಹತ್ರ ಹೋಗಿ ನಾವು ಜಗಳ ಮಾಡಿ ನಾವು ಮಿನಿಸ್ಟ್ರ್ ತಗೊಳ್ಳೋಣ ಅಂತೇಳಿ. ನಾನು ಇವ್ರಿಗೆ ಹೇಳ್ತೀನಿ, ಅದ್ರಾಗ ರುಚಿ ಇಲ್ಲ. ಜಗಳ ಮಾಡಿ ಗಲಾಟೆ ಮಾಡಿ ತಗೊಳ್ಳೋದ್ರಲ್ಲಿ ರುಚಿ ಇರೋದಿಲ್ಲ. ಅದೃಷ್ಟ ಅನ್ನೋದು ಬಂದರೆ ತಾನಾಗಿ ತಾನೇ ಬರ್ಬೇಕು ನಮ್ಮ ಹತ್ರ. ನನ್ನ MLA ಗಿರಿ ಬಂದಿರತಕ್ಕಂಥದ್ದು ನನ್ನ ಅದೃಷ್ಟದ ವತಿಯಿಂದ ತಾನಾಗಿ ತಾನೇ ಬಂದಿರೋದು, ನಾನು ಹುಡ್ಕೊಂಡೋಗಿದ್ದಲ್ಲ ಇದು. ಹೀಗಾಗಿ ಟೂಲ್ ಫ್ಯಾಬ್ನವ್ರು ಬಂದಿರತಕ್ಕಂಥದ್ದು ಅವರ ಅದೃಷ್ಟ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಇದ್ದು ಈ ಕೆಲಸ ಮಾಡಬೇಕು ಅನ್ನೋದು ಭಗವಂತನ ಒಂದು ಪ್ರೇರಣೆ ಅದು. ಆ ಒಂದು ಇನ್ಸ್ಪಿರೇಷನ್ ಹಿನ್ನೆಲೆಯಲ್ಲಿ ಬಂದು ಈ ಕೆಲಸಗಳೆಲ್ಲ ನೀವು ಮಾಡಿದ್ರಿ. ಭಾಳ ಖುಷಿ ಆಯಿತು ನಮ್ಮನ್ನೆಲ್ಲರೂ ನೋಡಿ. ಎಲ್ಲ ಇಂಟೆಲೆಕ್ಚುಯಲ್ಸಲ್ಲಿದ್ರಿ, ಥಿಂಕರ್ಸ್ ಇದ್ರಿ, ಎಲ್ಲ ಫಿಲಾಸಫರ್ಸ್ ಇದ್ರಿ, ಎಲ್ಲ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ನೀವು ಬಂದಿದ್ರಿ. ಇವ್ರನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಅಂತ ನನಗನ್ಸುತ್ತೆ. ನನಗೆ ನಿಮಗೆಲ್ಲ ಭಾಳ ಜನ, I think you are all from outside, no? Tamil Nadu, Kerala and also Hyderabad. Can you follow this language, Kannada language, local language? You can't understand. <laughs> I will explain you later on. <laughs> But anyway, ಇವತ್ತು ಕರೆಸಿ ನನಗೂ ಯೋಗ, ಭಗವಂತನ ಯೋಗಕ್ಕಿಂತ ಹೆಚ್ಚಿಗೆ ಹಿರಿಯ ಮುತ್ಸದ್ದಿ ಯೋಗ, ಅವ್ರು ಎಲ್ಲೆಲ್ಲಿ ಹೋರಾಟ ಮಾಡಿದರು, ಅವರು ಎಷ್ಟು ಫಲ ಉಂಡಿದರೋ, ಎಷ್ಟು ಸಮಸ್ಯೆಗಳಲ್ಲಿ ಅವರು ತೇಲ್ಕೊಂಡು ಬಂದಿದ್ದಾರೋ ಗೊತ್ತಾಗ್ತಾ ಇಲ್ಲ. ಅಂಥವ್ರನ್ನ ಒಂದು ದರ್ಶನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನನಗೆ ಇಲ್ಲಿ ಸಿಕ್ತು. ಜೊತೆಯಲ್ಲಿ ಈ ದಿವಸ ಕಾರ್ಯಕ್ರಮ ನೋಡಿದ್ರೆ ಈ ಫ್ಯಾಕ್ಟ್ರಿ ನಾನು ಇಲ್ಲಿವರೆಗೂ ಕೂಡ ಅವ್ರು ಎಸ್ಟಾಬ್ಲಿಷ್ ಮಾಡಿದಾಗ್ಲಿಂದ, even when they start, even constructing building also, I did not come even once. ಅವ್ರು ಎಷ್ಟೋ ಸಾರಿ ಕರೆದ್ರು ಕೂಡ I never visited this place. ನಾನಿದ್ರು only after completion of the total building and total then only I will come and also I enjoy along with you people, I said once. So ಇವತ್ತೇನೋ it has come to me, it is an opportunity for me also to come today to be with you all, and also an opportunity I gained for inaugurating the beautiful this function today. Now always I am there with them also to assist and also to help. Even as a member of their family, I am here to help them also how to come out of these problems. If they there with you, brother, always I am there, I will help you also. Industry ಮಾಡಬೇಕು ಅಂತ ನನಗೆ ಗೊತ್ತಿರುತ್ತೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಈ ದೇಶ ಉದ್ಧಾರ ಆಗಬೇಕಂದ್ರೆ ಮೂಲಭೂತವಾಗಿ ಎರಡು ಬೇಕು ಅಂತ, ಒಂದು ಒಳ್ಳೆ ರಸ್ತೆ ಬೇಕು, ಒಂದು ಇಂಡಸ್ಟ್ರಿ ಬೇಕು ಅಂತ. Industries are temples of India ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ ಒಂದು ಸಾರಿ. ಹಂಗೆ ಒಂದು ಇಂಡಸ್ಟ್ರಿ ಬಂದರೆ ಎಷ್ಟು ಸಮಸ್ಯೆಗಳಿದೆ ಹಿನ್ನೆಲೆಯಿಂದ ನಮಗೆ ಗೊತ್ತಾಗುತ್ತೆ. ಒಂದು ಸಣ್ಣ ಒಂದು ಮಲ್ಲಿಗೆ ಹೂವನ್ನು ನಾವು ಬೆಳಿಬೇಕಾದ್ರೆ ಆ ಬೀಜದಿಂದ ಗೊಬ್ಬರ, ಗೊಬ್ಬರದಿಂದ ನೀರು, ನೀರಿನಿಂದ ಬೆಳೆ, ಬೆಳೆಯಿಂದ ಮತ್ತು ಕಟಾವು, ಕಟಾವಿನಿಂದ ಮಾರ್ಕೆಟು, ಮಾರ್ಕೆಟ್ಲಿಂದ ಮತ್ತೆ ಅದು ಹೋರಾಟ, ಇಷ್ಟೆಲ್ಲ ಹೇಗಿದೆ. ಅದೇ ಸಿಮಿಲರ್ ಟು that ನಾವು ಈ ಫ್ಯಾಕ್ಟ್ರಿ ಇಟ್ಕೊಂಡಿರೋ ಸಮಸ್ಯೆಗಳು ಕೂಡ ಅದೇ ಆಗಿರುತ್ತೆ. ನಿಮ್ಮ ಸಮಸ್ಯೆ ನಾವು ಅರ್ಥ ಮಾಡ್ಕೊಳ್ತೀವಿ. ನಮ್ಮ ಎಲ್ಲ ರೀತಿಯಲ್ಲಿರ್ತಕ್ಕಂಥ ಒಂದು ಸಹಕಾರ ನಿಮಗೆ ಕೊಡ್ತೀನಿ. ಇಂಥ ಒಂದು ಬ್ಯೂಟಿಫುಲ್ ಫಂಕ್ಷನಲ್ಲಿ ಅಟೆಂಡ್ ಮಾಡಿರ್ತಕ್ಕಂಥ ನಮ್ಮ ವಾಸುದೇವರಾವ್ ಚೀಫ್ ಟೂಲ್ ಫ್ಯಾಬ್, ಅದೇ ರೀತಿಯಲ್ಲಿ ನಮ್ಮ ಸ್ನೇಹಿತರು MD, any times they come always, ಯಾವಾಗ ಬರ್ತಾರೋ, whenever they come to me they use. Harshavardhan ಸಶಸ್ಕು, ನಮ್ಮ ಸ್ನೇಹಿತರು Kumar Gowda is a local man here, is a neighbourer. Then my friend Vishnuvardhan, Sudhir Kumar, they are all on dais. Really, for them also I congratulate you, all the best brother for having come here and also given me an opportunity to see all of you in one dais and also one place. Thank you very much. All the best. God bless you all. Thank you very much.